ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ನಿಮಗೆ ಮತ್ತೊಂದು ರೆಸಿಪಿಯೊಂದಿಗೆ ಭೇಟಿಯಾಗಿದ್ದೀನಿ ನೋಡಿರಿ. ಇವತ್ತಿನ ರೆಸಿಪಿ ಏನಂದರೆ ಇಡ್ಲಿ ರೀ. ಅದೇ ನಾನು ಹೇಳ್ದಾಗೆ ಮಲ್ಲಿಗೆ ಥರ ಇಡ್ಲಿನ ಯಾವ ಥರ ಮಾಡಬೇಕು ಅಂತ, ಅದು ಸಹ ನೀವು ಅಂಗಡಿಯಲ್ಲಿ ಕೊಂಡ್ಕೊಂಬಂದಿರ್ತೀವಲ್ಲ ರವೆ ಪ್ಯಾಕೆಟ, ಅದರಿಂದ ಮೃದುವಾಗಿ ಯಾವ ರೀತಿ ಅಳತೆ ಒಳಗೆ ನಾವು ಇಡ್ಲಿನ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಇದಕ್ಕೊಂದು ಸೀಕ್ರೆಟ್ ಹಾಕ್ಬೇಕ್ರಿ, ಒಂದು ಸೀಕ್ರೆಟ್ ಪದಾರ್ಥ ಹೇಳ್ತೀನಿ, ಅದು ಯಾವುದಂತ ಹೇಳಿ ನೋಡ್ತಾ ಹೋಗ್ರಿ. ಈಗ ನಾನಿಲ್ಲಿ ಒಂದು ಪಾತ್ರೆ ಒಳಗೆ 2 ಗ್ಲಾಸ್ನಷ್ಟು ರವೆ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧದಷ್ಟು, ಅರ್ಧಕ್ಕಿಂತ ಒಂಚೂರು ಕಮ್ಮಿ ಉದ್ದಿನಬೇಳೆ ತೊಗ್ತಾ ಇದ್ದೀನಿ. ಈ ಉದ್ದಿನಬೇಳೆನ ಸರಿಯಾಗಿ ಸ್ವಚ್ಛವಾಗಿ ತೊಳೆದು ಇದಕ್ಕೆ ನೀರು ಹಾಕಿಡೋಣ ರೀ ನೆನೆಯುವಷ್ಟು. ಇದನ್ನು ಸರಿಯಾಗಿ ಒಂದು 2-3 ಸಲ ತೊಳ್ಕೊಂಡು ಇಟ್ಕೊಳ್ರಿ, ಯಾಕಂದ್ರೆ ನಾವು ಮತ್ತೆ ಗ್ರೈಂಡ್ ಮಾಡುವಾಗ ನೀರನ್ನು ಬದಲಾಯಿಸೋದಿಲ್ಲ. ಹಾಗಾಗಿ ಈಗ ನೋಡಿರಿ ಸರಿಯಾಗಿ 3 ಸಲ ತೊಳ್ಕೊಂಡು ಬಂದಿದ್ದೀನಿ. ಈ ಥರ ಮಾಡಿದಾಗ ನೋಡಿರಿ ಎಷ್ಟು ಸ್ವಚ್ಛವಾಗಿ ಕಾಣ್ತಾ ಇದೆ ನಮ್ಮ ನೀರು. ಈ ಥರವಾಗೇ ಇರ್ಬೇಕು ನೋಡಿರಿ ಇದು. ಇದಾದಮೇಲೆ ಇದನ್ನು ಒಂದು ಮುಚ್ಚಳ ಮುಚ್ಚಿ ನೆನೆ ಇಡ್ಲಿಕ್ಕೆ ಬಿಡೋಣ್ರಿ. ಏನಿಲ್ಲ ಅಂದರೂ ಒಂದು 8 ತಾಸಾದರೂ ನೆನೆಲಿ ರೀ. ಅದ್ರ ಜೊತೆಗೇ ನಾವಿಲ್ಲೇ ಸಾಬುದಾನಿನ ಹಾಕೊಳ್ತೀವಿ ನೋಡಿರಿ. ಇದೇ ನಮ್ಮ ಸೀಕ್ರೆಟ್ ಪದಾರ್ಥ ರೀ ಈ ಇಡ್ಲಿಗೆ. ಈ ಸಾಬುದಾನಿ ಎಷ್ಟು ಹಾಕ್ಬೇಕಂದ್ರೆ ಒಂದು ಏನಿಲ್ಲ ಅಂದರೂ 2.5-4 ಚಮಚ ಅಂದ್ಕೊಳ್ರಿ, ಸರಿಸುಮಾರು ಟೇಬಲ್ ಸ್ಪೂನ್ ಅಷ್ಟು ಸಾಬುದಾನಿನ ನೆನೆ ಇಟ್ಕೊಳ್ರಿ. ತೊಳ್ಕೊಂಡು ಇದನ್ನು ಸಹ 3 ಸಲ ತೊಳೀರಿ. ತೊಳೆದು ಸರಿಯಾಗಿ ಸ್ವಚ್ಛ ನೀರೊಳಗೆ ನೆನೆ ಇಟ್ಕೊಳ್ರಿ. ಇದನ್ನು ಸಹ 8 ತಾಸು ನೆನೆ ಇಟ್ಬೇಕ್ರಿ. ಯಾವಾಗ ನಾವು ಉದ್ದಿನಬೇಳೆ ನೆನೆ ಹಾಕ್ತೀವಲ್ಲ ಅದೇ ಸಮಯದಲ್ಲಿ ಈ ಸಾಬುದಾನಿನೂ ಸಹ ನೆನೆ ಇಟ್ಬೇಕ್ರಿ. ಆದರೆ ರವೆ ನಾವು ತೊಗೊಂಡಿದ್ವಲ್ರಿ, ಅದನ್ನು ಇವಾಗಲೇ ನೀರು ಹಾಕಿ ನೆನೆಸ್ಲಿಕ್ಕೆ ಇಡ್ಲಿಕ್ಕೆ ಹೋಗಬೇಡ್ರಿ. ಅದನ್ನು ನಾವು ಯಾವ ಸಮಯದಲ್ಲಿ ನೆನೆ ಇಡಬೇಕಂತ ಹೇಳ್ತೀನಿ. ಈಗ ನಾನು ಅಳತೆ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ ಆ ಬಗೋಣಿ ಒಳಗೆ. ಈಗ ಇದು ಸಹ ನೋಡಿರಿ ಸಾಬುದಾನಿ ಈ ಥರವಾಗಿದೆ. ಈಗ ಇದಕ್ಕೂ ನೀರನ್ನು ಹಾಕಿ ನೆನೆ ಇಟ್ಟಿದ್ದೀನಲ್ರಿ, ಇದು 8 ತಾಸು ನೆನೆಲಿ ರೀ. ನೋಡಿರಿ ಇದನ್ನು ನೆನೆ ಇಟ್ಟಿದ್ವಿ. ಈಗಿಲ್ಲೇ ಪಕ್ಕದಲ್ಲಿ ನಾನು ಅದೇ ಹೇಳಿದ್ನಲ್ಲ ಮುಂಚಿತವಾಗಿ, ರವೆನ ನಾವು ಈ ಥರ ತೆಗೆದಿಟ್ಕೋಬೇಕ್ರಿ ಒಂದು ಪಾತ್ರೆಯಲ್ಲಿ. ನಾವು ಯಾವ ಪಾತ್ರೆ ಒಳಗೆ ಇಡ್ಲಿನ ಪೂರ್ತಿ ಸಂಪೂರ್ಣವಾಗಿ ನೆನೆ ಹಾಕಬೇಕಂತ ಅಂದ್ಕೊಂಡಿರ್ತೀವಲ್ರಿ, ಅದೇ ಪಾತ್ರೆ ಒಳಗೆ ನೀವು ಮುಂಚೆನೇ ಒಂದಿಷ್ಟು ಅದು 2 ಪ್ರಮಾಣದ ಪ್ರಕಾರ ಅಳತೆನ ನೋಡಿಕೊಂಡು ರವೆ ತೆಗೆದು ಇಟ್ಕೊಳ್ರಿ. ಅದನ್ನು ನೆನೆಸೋದು ಬೇಡ ರೀ. ಈಗ ನೋಡಿರಿ ಸಾಯಂಕಾಲ ಒಂದು 7 ಗಂಟೆ ಆಗಿದೆ. ಯಾಕಂದರೆ ಒಂದು ತಾಸು ಮುಂಚೆ ನಾನೇನು ಮಾಡ್ತೀನಿ ಅಂದರೆ ಈ ರವೆಯನ್ನು ನೆನೆ ಇಡ್ತೀನಿ ರೀ. ಇದಕ್ಕೆ ನಾವು ನೀರು ಹಾಕಿ ಸ್ವಲ್ಪ ಸರಿಯಾಗಿ ತೊಳೆಯೋಣ್ರಿ. ತೊಳೆದ ಮೇಲೆ ನೀರು ಜಾನೋದು ಹೆಂಗಂದ್ರೆ ಅದು ಸೋಸೋದಿರುತ್ತಲ್ಲ ರೀ, ಚಹಾ ಸೋಸೋದು ಅಥವಾ ನಿಮ್ಮಲ್ಲೇ ಸೋಸೋದಿರುತ್ತಲ್ಲ, ಅದರಿಂದ ಸೋಸಿ ನೀರನ್ನು ತಕ್ಕೊಳ್ರಿ. ಈಗ ಫಸ್ಟಿಗೆ ಈ ಥರ ತೊಳೆದು ನೀರನ್ನು ತಕ್ಕೊಂಡು ಮತ್ತೆ ಸ್ವಲ್ಪ ನೀರನ್ನು ಹಾಕಿ ಒಂದು ತಾಸು ನೆನೆಲಿಕ್ಕೆ ಬಿಡೋಣ ರೀ ಇದನ್ನು. ಈ ಥರ ರವೆನ ತೊಳ್ಕೊಳ್ರಿ. ತೊಳ್ಕೊಂಡಾದ್ಮೇಲೆ ಇದನ್ನು ಸ್ವಲ್ಪ ಜಾನಿಸ್ಕೊಂಡು ಇದಕ್ಕೆ ಬೇರೆ ನೀರನ್ನು ಹಾಕಿಟ್ಟಿದ್ದೀನಿ ನೋಡಿರಿ ನಾನಿಲ್ಲೇ. ಇದನ್ನು ಒಂದು ತಾಸು ನೆನೆಲಿ ರೀ. ನೋಡಿರಿ ನಮ್ದು ಇಲ್ಲೇ ಸಾಬುದಾನಿನೂ ಸಹ ನೆನೆದಿದೆ ರೀ.
ಇದನ್ನು ಸಹ ನೀರನ್ನು ಮಾತ್ರ ಯಾವುದಕ್ಕೂ ಮತ್ತೆ ಬೇರೆ ನೀರನ್ನು ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ತೊಳಿಲಿಕ್ಕೆ ಹೋಗ್ಬೇಡ್ರಿ. ಇದೇ ನೀರನ್ನು ನಾವು ರುಬ್ಬಲಿಕ್ಕೆ ಬಳಸೋಣ ಅಂತ ರೀ. ಈಗ ನೋಡಿರಿ, ಒಂದು ತಾಸಾಯಿತು. ನಾವು ಅದ್ರ ರವೆನ ನೆನೆಲಿಕ್ಕೆ ಇಟ್ಟಿದ್ವಲ್ಲ ರೀ, ಅದು ನೆಂದಾಗಿದೆ. ಈಗ ಅದಕ್ಕಿಂತ ಮುಂಚೆ ನಾವಿಲ್ಲಿ ಈ ಉದ್ದಿನ ಬೇಳೆನ ಗ್ರೈಂಡ್ ಮಾಡ್ಕೊಳ್ಳೋಣ ಬರೋಣ ರೀ. ಈ ಉದ್ದಿನ ಬೇಳೆಗೆ ನೀರು ಸ್ವಲ್ಪ ಜಾಸ್ತಿ ಐತಲ್ಲ, ಅದಕ್ಕೆ ನಾವಿಲ್ಲಿ ಅದೇ ನೀರನ್ನ ತೆಗೆದಿಟ್ಕೊಳ್ಳೋಣ ರೀ. ಮೊದಲಿಗೆ ಸ್ವಲ್ಪ ಹಾಗೆ ರುಬ್ಕೊಂಡು ಯಾವಾಗ ಅನುಕೂಲ ಅನಿಸುತ್ತೆ, ಅಂದರೆ ಬೇಕನ್ಸುತ್ತೆ ನೀರು, ಅದನ್ನು ಹಾಕ್ಕೊಳ್ಳೋಣ ರೀ ನೀರು. ಈಗ ಹಾಗೇ ರುಬ್ಕೊಂಬರೋಣ ರೀ ಇದನ್ನು. ಬೇಕು ಬೇಕಾದಾಗೆ ನೀರನ್ನು ಹಾಕಿ ಸಣ್ಣಗೆ ರುಬ್ಕೊಂಡು ಬರೋಣ ರೀ ಇದನ್ನು. ಇದ್ರ ಜೊತೆಗೇ ನಾನಿಲ್ಲಿ ನೆನೆ ಇಟ್ಟಿದ್ನಲ್ಲ ರೀ ಸಾಬುದಾನಿ, ಅದನ್ನು ಹಾಕ್ಕೊಳ್ತೀನಿ ರೀ. ನೀರು ಸಮೇತ ಹಾಕ್ಕೊಂಡಿದ್ದೀನಿ ನೋಡಿರಿ ಇಲ್ಲೇ. ಇದನ್ನು ಸಣ್ಣಗೆ ರುಬ್ಕೊಂಡು ಬಂದಿದ್ದೀನಿ ನೋಡಿರಿ ಇಲ್ಲೇ. ಈ ಥರ ಪೇಸ್ಟ್ ಆಗ್ಬೇಕ್ರಿ. ವಾವ್, ಸೂಪರಾಗಿದೆ ನೋಡಿರಿ. ಈ ಥರ ಪೇಸ್ಟ್ ಆಗಲಿ, ಇದೇ ಥರ ಮಾಡಿಕೊಳ್ರಿ ಸಾಬುದಾನಿ ಮತ್ತು ಉದ್ದಿನಬೇಳೆ. ಈಗ ಇದನ್ನು ಸೈಡಿಗಿಟ್ಟು ನಮ್ಮ ರವೆ ನೆನೆಲಿಕ್ಕೆ ಇಟ್ಟಿದ್ವಲ್ಲ ರೀ, ಅದು ರವೆ ಎಲ್ಲ ಕೆಳಗೆ ಕೂತ್ಕೊಂಡಿರುತ್ತೆ, ನೀರೆಲ್ಲ ಮೇಲೆ ಇರುತ್ತೆ ರೀ. ಈ ನೀರನ್ನು ನಾವೇನು ಮಾಡ್ಬೇಕು ರೀ, ಜಾನ್ಸ್ಕೋಬೇಕ್ರಿ. ಈಗ ಅದಕ್ಕೆ ನಾವಿಲ್ಲಿ ಒಂದು ಸಾಣ್ಗಿ ತೊಗೊಂಡು ಜಾಣಿಸ್ಕೊಳ್ತೀನಿ ರೀ. ನಾನಿಲ್ಲಿ ಒಂದು ಕೈಯಲ್ಲಿ ಮೊಬೈಲ್ ಹಿಡ್ದಿದ್ದೀನಿ, ಹಾಗಾಗಿ ನಾನು ಜಾಣಿಸ್ಬಿಟ್ಟು ಆಮೇಲೆ ತೋರಿಸ್ತೀನಿ ನಿಮಗೆ. ಈ ಥರ ಮೊದಲಿಗೆ ಸ್ವಲ್ಪ ಜಾಣಿಸ್ಕೊಳ್ರಿ. ಲಾಸ್ಟಿಗೆ ನಿಮ್ಗೆ ಯಾವಾಗ ಅನಿಸುತ್ತಾ ಜಾಸ್ತಿ ರವೆ ಹೋಗ್ತಾ ಇದೆ ಅಂತ ಹೇಳಿ, ಆವಾಗ ನೀವು ಚಹಾ ಸೋಸೋದು ಅಥವಾ ಸೋಸೋದಿರುತ್ತಲ್ರಿ ನಿಮ್ಮಲ್ಲಿ ಜಲ್ಲಡಿಗೆ ಯಾವ ಥರದ್ದು ಇರುತ್ತೋ ಆ ಥರದ್ದೊಳಗೆ ಇದನ್ನು ಈ ಥರ ನೀರನ್ನು ಸೋಸ್ಕೊಳ್ರಿ. ಈಗ ನಂದು ಹಿಟ್ಟನ್ನು ಸಹ ಬೀಳಾಕತ್ತೈತೆ ರವೆ, ಹಾಗಾಗಿ ನಾನು ಇದನ್ನು ಚಹಾ ಸೋಸೋದ್ರಲ್ಲೇ ಸೋಸ್ಕೊಳ್ತೀನಿ ನೋಡಿರಿ. ಇದಾದಮೇಲೆ ನೋಡಿರಿ, ಸ್ವಲ್ಪ ನೀರಿಲ್ದಂಗೆ ಯಾವ ಥರ ರವೆ ರವೆ ಉದುರಾಗಿದೆ. ಇದು ರವೆ ನೆಂದಿದೆ ರೀ, ಬಟ್ ಉದುರು ಉದುರಾಗಿರ್ಬೇಕು ರೀ. ಇದರೊಳಗೆ ಯಾವುದೇ ಥರದ ನೀರಿನ ಅಂಶ ಇಟ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಇದಕ್ಕೆ ನಾವು ರುಬ್ಕೊಂಡು ಬಂದಿರುವಂತಹ ಉದ್ದಿನಬೇಳೆ ಮತ್ತು ಸಾಬುದಾನಿದು ಪೇಸ್ಟ್ ಹಾಕೊಳ್ಳೋಣ ನೋಡಿರಿ ಇದಕ್ಕೆ. ಇದನ್ನು ಹಾಕಿ ಸರಿಯಾಗಿ ಕಲಿಸ್ಕೊಳ್ಳೋಣ ರೀ. ನಾನಿಲ್ಲಿ ನಿಮಗೆ ಕಲಿಸ್ಬಿಟ್ಟು ಭೇಟಿ ಆಗ್ತೀನಿ, ಯಾಕಂದ್ರೆ ನನ್ನ ಫೋನ್ ಒಂದು ಕೈಯಲ್ಲಿ ಐತಿ, ಹಾಗಾಗಿ. ಈ ಥರ ಸರಿಯಾಗಿ ಕಲಿಸ್ಕೋಬೇಕು ನೋಡಿರಿ. ತಿರುಗಿಸಿ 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 ನೋಡಿರಿ, ನಾವು ಕಲಿಸ್ಕೊಂಡು ಬಂದಿದ್ದೀನಿ. ಇದನ್ನು ನಾವಿಲ್ಲೇ ರಾತ್ರಿನ ನೆನೆ ಇಟ್ಕೊಳ್ಳೋಣ್ರಿ. ಈ ಥರ ಒಂದು ಭಾರವಾದ ವಸ್ತುವನ್ನ ಅದ್ರ ಮೇಲೆ ಇಟ್ಟು ರಾತ್ರಿಯಲ್ಲೇ ನೆನೆಲಿಕ್ಕೆ ಬಿಡೋಣ್ರಿ. ಇದಕ್ಕೇನು ಸೋಡಾ ಮತ್ತು ಉಪ್ಪು ಯಾವುದೇ ಥರದ್ದೇನೂ ಸೇರಿಸ್ಲಿಕ್ಕೆ ಹೋಗ್ಬೇಡ್ರಿ ಇವತ್ತು ಈಗಿನ ದಿವಸ.
ಈ ಥರ ನೆನೆ ಇಟ್ಟಿದ್ನಲ್ರಿ, ಈಗ ಬೆಳಗಾಯ್ತು ನೋಡಿರಿ. ಬೆಳಗ್ಗೆದ್ರೊಳಗೆ ನಾವೇನು ತೆಗೆದು ನೋಡ್ತಾ ಇದ್ದೀವಲ್ರಿ, ನಮ್ಮ ಹಿಟ್ಟು ನೋಡಿರಿ ಎಷ್ಟೊಂದು ಸರಿಯಾಗಿ ಉಬ್ಕೊಂಡು ಬಂದಿದೆ ರೀ. ಅದಕ್ಕೂ ಮುಂಚೆ ಇದ್ದ ಹಿಟ್ಟು ಮತ್ತು ಇದು ಹಿಟ್ಟು ಏನಿಲ್ಲ ಅಂದರೂ 1 ಇಂಚ್ ಎತ್ತರ ಬಂದಿದೆ ನೋಡಿರಿ ಹಿಟ್ಟು ನಮ್ಮದು ಉಬ್ಕೊಂಡು ಸೂಪರ್. ಈ ಥರ ಹೇಳಿದ ಪ್ರಕಾರನೇ ನೀವು ಮಾಡಿದರೆ ಇಡ್ಲಿ ತುಂಬ ಮೃದುವಾಗಿ ಬರುತ್ತೆ ನೋಡಿರಿ. ಮಾತ್ರ ನೀವೇ ಹೇಳ್ತೀರಾ ಸೂಪರಾಗಿತ್ತು ಅಂತ ಹೇಳಿಬಿಟ್ಟು. ನೀವು ಸಾಬುದಾನಿ ಹಾಕಿ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಯಾವುದೇ ಅವಲಕ್ಕಿ ಅಕ್ಕಿ ಅಂತ ಹೇಳಬೇಡ್ರಿ, ಅಕ್ಕಿ ಹಾಕಿದ್ರೂ ಸಾಬುದಾನಿ ಹಾಕಿ ಮಾಡ್ಬೋದು, ಅದು ಸಹ ಚೆನ್ನಾಗಿ ಅನಿಸುತ್ತೆ. ಆದರೆ ಇಲ್ಲಿ ನಾನಿವತ್ತು ಇಡ್ಲಿ ರವೆಯಿಂದ ಮೃದುವಾಗಿ ಮಾಡೋದನ್ನು ತೋರಿಸ್ತಾ ಇದ್ದೇನೆ. ಯಾಕಂದರೆ ಒಬ್ಬೊಬ್ರು ಏನು ಮಾಡ್ತಾರೆ, ಇಡ್ಲಿ ರವೆ ಮಾಡಿದ್ರೆ ಗಟ್ಟಿ ಆಗುತ್ತೆ, ಕಲ್ಲಾಗುತ್ತೆ ಅಂತಾರಲ್ರಿ. ಈ ಥರ ಮಾಡಿರಿ, ಈ ಅಳತೆ ಪ್ರಮಾಣದಲ್ಲಿ ಸೂಪರಾಗಿರುತ್ತೆ. ಈಗ ನೋಡಿರಿ, ಇಡ್ಲಿ ಪಾತ್ರೆಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿರಿ, ಈ ಥರ ಎಲ್ಲ ಪ್ಲೇಟ್ಗಳಿಗೂ ಎಣ್ಣೆ ಹಚ್ಕೊಂಡು ಸಂಪೂರ್ಣವಾಗಿ ಹಾಕೊಳ್ಳೋಣ ರೀ ಹಿಟ್ಟನ್ನ. ಹಿಟ್ಟನ್ನು ಲಾಸ್ಟ್ ಪ್ಲೇಟಿಗೆ ಏನು ಮಾಡಿರಿ ನೀವು ಕಡಿಮೆನೇ ಹಾಕ್ಕೊಳ್ರಿ. ಯಾಕಂದರೆ ಅದು ಲಾಸ್ಟ್ ಪ್ಲೇಟ್ ಕೆಳಗಡೆ ನೀರು ಇರುತ್ತಲ್ಲ ರೀ, ಸ್ವಲ್ಪ ನೀರು ನೀರು ಅನಿಸುತ್ತೆ. ಹಾಗಾಗಿ ಇಲ್ಲಾಂದ್ರೆ ನೀವು ಹಾಕ್ಕೊಳ್ದೇ ಇದ್ರೂ ನಡೆಯುತ್ತೆ, ನಿಮ್ಗೆ ಅನುಕೂಲ ನೋಡ್ಕೊಳ್ರಿ. ನಮ್ಮಲ್ಲಿ ಲಾಸ್ಟ್ ಪ್ಲೇಟ್ ಸ್ವಲ್ಪ ಸ್ವಲ್ಪ ನೀರು ಹಿಡಿಯುತ್ತೆ, ಹಾಗಾಗಿ ನಾನಿಲ್ಲಿ ಕಡಿಮೆ ಕಡಿಮೆ ಹಾಕ್ಕೊಳ್ತೀನಿ. ಇನ್ನು ಉಳಿದಂಥವುಗಳಿಗೆ ಸ್ವಲ್ಪ ಸರಿಯಾಗಿ ಫಿಲ್ ಮಾಡ್ತೀನಿ. ಈಗ ನಾನಿಲ್ಲಿ 3 ಪ್ಲೇಟನ್ನು ಮಾತ್ರ ಹಾಕ್ತಾಯಿದ್ದೀನಿ. ಯಾಕಂದರೆ ನಮ್ಮ ಮಗ ಬೆಳಗ್ಗೆ ಟಿಫನ್ಗೆ ಮಾಡಿಟ್ಟರೆ ಸುಮ್ಮನೆ ಕೆಟ್ಟೋಗುತ್ತೆ, ಅವನೊಬ್ಬನಿಗೋಸ್ಕರ ಅಂತಲೇ ಇಲ್ಲಿ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ಪ್ಲೇಟಿಗೆ ಹಾಕ್ಕೊಂಡಾದಮೇಲೆ ಪ್ಲೇಟ್ನ ನೋಡ್ರಿ, ಇಲ್ಲೇ ಹೋಲ್ ಇರುತ್ತಲ್ರಿ. ಈ ಹೋಲ್ ಎದಕ್ಕೆ ಕೊಟ್ಟಿದ್ದಾರೆ ಅಂದ್ರೆ ರೀ, ಕೆಳಗಡೆ ನಾವು ಇಡ್ಲಿ ಕೆಳಗಿರುತ್ತೆ ರೀ, ಮೇಲೆ ಹೋಲ್ ಬರ್ಬೇಕು ನೋಡಿರಿ. ಆ ಥರ ನೋಡಿಕೊಂಡೆ ಪ್ಲೇಟ್ಗಳನ್ನು ಇಟ್ಕೊಳ್ರಿ. ಈಗ ಈ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದ್ರೊಳಗೆ ಮುಚ್ಚಳ ಮುಚ್ಚಿ ನಾವೇನಿಲ್ಲ ಅಂದರೂ 5 ನಿಮಿಷ ರೀ, ಕನಿಷ್ಠ 5 ನಿಮಿಷ 6 ನಿಮಿಷ ಆದರೂ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಗ್ಯಾಸ್ ಮೇಲೆ ಇಡೋಣ ರೀ. ಇದನ್ನು ನಿಮ್ಮಲ್ಲಿ ಯಾವ ಥರದ ಪಾತ್ರೆ ಇದ್ದರೂ ಪರವಾಗಿಲ್ಲ, ಮಿನಿಮಮ್ 5-6 ನಿಮಿಷ, 6 ನಿಮಿಷ ಆದರೂ ಇಟ್ಟರೆ ಚೆನ್ನಾಗಿ ಬೇಯುತ್ತೆ ನೋಡಿರಿ. ನಾನಿಲ್ಲಿ ಮೀಡಿಯಮ್ ಫ್ಲೇಮ್ನಲ್ಲಿ 6 ನಿಮಿಷ ಬೇಯಿಸ್ಕೊಳ್ಳಿ ಇಟ್ಕೊಂಡಿದ್ದೀನಿ. ನಮ್ಮದು ಸೀಟಿ ಸೌಂಡ್ ಬರುತ್ತೆ, ಜೋರಾಗಿ ಸೌಂಡ್ ಬಂದಾಗ ನಾನು ಆಫ್ ಮಾಡಿಬಿಡ್ತೀನಿ. ನಿಮ್ಗೆ ಸೀಟಿದ ವ್ಯವಸ್ಥೆ ಇಲ್ಲ ಅಂತಂದರೆ ಅದನ್ನು ನೀವು 5-6 ನಿಮಿಷ, 6 ನಿಮಿಷ ಆದಮೇಲೆ ಬಂದ್ ಮಾಡಿಬಿಡ್ರಿ. ಸ್ವಲ್ಪ ಹೊತ್ತು ಬಿಡಿರಿ ಅದರೊಳಗಡೆನೆ, ಆಮೇಲೆ ತೆಗೀರಿ. ನೋಡಿರಿ ನಮ್ಮದು ಇಡ್ಲಿ ಎಷ್ಟು ಸರಿಯಾಗಿ ಉಬ್ಕೊಂಡು ಬಂದಿದೆ ರೀ.
ಸೂಪರ್ ರೀ. ನೀವು ಆದಷ್ಟು ತಣ್ಣಗಾದ್ಮೇಲೆ ತೆಗೀರಿ. ಇಲ್ಲಿ ನನ್ನ ಮಗನ ಕಾಲೇಜ್ಗೆ ಹೋಗ್ತಿದ್ದಾನೆ, ಹಾಗಾಗಿ ನಾನಿಲ್ಲಿ ಫಾಸ್ಟಾಗಿ ತೆಗಿತಾ ಇದ್ದೀನಿ. ಬಿಸಿ ಇರೋದ್ರೊಳಗನೆ ತೆಗಿತಾ ಇದ್ದೀನಿ. ನೀವು ಸ್ವಲ್ಪ ತಣ್ಣಗಾದ್ಮೇಲೆ ತೆಗೀರಿ ಇಡ್ಲಿ ಪಾತ್ರೆ. ಇಲ್ಲಿ ನೋಡಿರಿ, ತೋರಿಸ್ತೀನಿ ನಮ್ಮ ಇಡ್ಲಿ ಎಷ್ಟು ಸರಿಯಾಗಿ ಬಂದಿದೆ, ಉಬ್ಕೊಂಡು ಸಹ ಬಂದಿದೆ. ವಾವ್, ಸೂಪರ್ ನೋಡಿರಿ, ಚೆನ್ನಾಗಿ ಬಂದಿದೆ ರೀ ನಮ್ಮ ಇಡ್ಲಿ. ರವೆ ರವೆ ಥರ ಆಗಿತ್ತು ನೋಡಿರಿ ನಮ್ಮ ಇಡ್ಲಿಯಲ್ಲಿ, ಕಾಳು ಕಾಳು ಥರ ಇಷ್ಟೊಂದು ನೈಸಾಗಿ ಬಂದಿತ್ತು ರೀ. ಹಿಟ್ಟಾಗಿರ್ತಿದ್ದಿಲ್ಲ ರೀ. ಒಬ್ಬೊಬ್ಬರದ್ದು ಇಡ್ಲಿ ಹಿಟ್ಟಾಗುತ್ತಲ್ಲ ರೀ, ಆ ಹಿಟ್ಟು ಆಗಿದ್ದಿಲ್ಲ ನೋಡಿರಿ. ಇದು ನೀವು ಇಡ್ಲಿ ರವೆಯಿಂದ ಮಾಡಿದ್ರು ಇಷ್ಟೊಂದು ಪರ್ಫೆಕ್ಟಾಗಿ ಸೂಪರಾಗಿ ಬರುತ್ತೆ ರೀ. ಅಳತೆ ಪ್ರಕಾರ ಮಾಡಿ ನೋಡಿರಿ. ಈ ಥರ ಯಾವುದೇ ಥರದ್ದು ಇಡ್ಲಿ ಪ್ಯಾಕೆಟ್ ಇರಲಿ ರೀ, ಮಾತ್ರ ಸಾಬುದಾನಿ ಹಾಕಿ ಮಾಡಿರಿ. ಈ ಥರ ಇಷ್ಟೊಂದು ಸಾಫ್ಟ್ ಆಗುತ್ತೆ ನೋಡಿರಿ. ನಾನು ತೋರಿಸ್ತಾ ಇದ್ದೀನಲ್ಲ ರೀ, ಮಲ್ಗೆ ಮಲ್ಗೆ ಆಗಿತ್ತು ನೋಡಿರಿ. ನೀವೇ ಹೇಳ್ತೀರಾ ಈ ಥರ ಮಾಡ್ಕೊಂಡು ತಿಂದಾದಮೇಲೆ ಸೂಪರಾಗಿತ್ತು ಅಂತ ಹೇಳಿ. ತಡ ಹಾಕ್ರಿ, ಈಗ ನಾವು ಇಲ್ಲೇ ಸವಿಯೋಣ. ನಮ್ಮದು ಚಟ್ನಿನೂ ರೆಡಿ ಐತಿ, ಮತ್ತು ಹಾಗೆ ಸಾಂಬಾರನ್ನೂ ರೆಡಿ ಐತಿ. ಇದನ್ನು ಸೂಪರಾಗಿದ್ದು ನೋಡಿರಿ. ಮಾತ್ರ ಇದೇ ಥರ ನೀವು ಮಾಡ್ಕೊಂಡು ತಿನ್ನಿರಿ. ಹಾಗಿದ್ರೆ ತಡ ಯಾಕ್ರಿ? ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿಯವರೆಗೂ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.